ಕಂಡನು ಕಂಸ, ಕಂಡನೋ, ಕಂಡನೋ ಕಂಸ, ಕಂಡನೋ. ಕಂಡನು ಕಂಸ, ಕಂಡನು ಕಂಸ, ಕಂಡನು, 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 ಕಂಡನು ಕಂಸ, ಕಂಡನು ಕಂಸ, ಕಂಡನು ಕಂಸ, ಕಂಡನು, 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 ಕಂಡನು ಸುರುಚಿರಾಂಗಿಯಳು. ಕಂಡನು, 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 ಕಂಡನು ಕಂಸ, ಕಂಡನು, ಕಂಡನು ಸುರುಚಿರಾಂಗಿಯಳ, ಕಂಡನು ಸುರುಚಿರಾಂಗಿಯಳ, ಕಂಡನು ಸುರುಚಿರಾಂಗಿಯಳ, ಕಂಡನು ಸುರುಚಿರಾಂಗಿಯಳ. ಕಂಡನು ಸುರುಚಿರಾಂಗಿಯಳ, ಸುರುಚಿರಾಂಗಿಯಳ, ಸುರುಚಿರಾಂಗಿಯಳ. ಮೋಹಗೊಂಡನು, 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 ಮೋಹಗೊಂಡನು ಮರೆತು ಕಾರ್ಯಗಳ. ಮೋಹಗೊಂಡನು, ಮೋಹಗೊಂಡನು ಮರೆತು ಕಾರ್ಯಗಳ, ಮೋಹಗೊಂಡನು, ಮೋಹಗೊಂಡ, ಮೋಹಗೊಂಡನು, ಮರೆತು ಕಾರ್ಯಗಳ, ಮರೆತು ಕಾರ್ಯಗಳ. ಪುಂಡರೀಕಾಕ್ಷಿ, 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 ಪುಂಡರೀಕಾಕ್ಷಿ ಕಲ್ಯಾಣಿ, ಪುಂಡರೀಕಾಕ್ಷಿ, ಪುಂಡರೀಕಾಕ್ಷಿ ಕಲ್ಯಾಣಿ ಪನ್ನಗವೇಣಿ, ಪನ್ನಗವೇಣಿ, ಪುಂಡರೀಕಾಕ್ಷಿ ಕಲ್ಯಾಣಿ ಪನ್ನಗವೇಣಿ, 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 ಪನ್ನಗವೇಣಿ. ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳೋ, ಕೆಂಡ ಸಂಪಿಗೆ, ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳ ಕಂಡನು, ಕಂಡನು, ಕಂಡನು. ಪುಂಡರಿಕಾಕ್ಷಿ ಕಲ್ಯಾಣಿ ಪನ್ನಗವೇಣಿ ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳ ಕಂಡನು ಕಂಸ, ಕಂಡನು, ಕಂಡನು, ಕಂಡನು. ಪುಂಡರೀಕಾಕ್ಷಿ ಕಲ್ಯಾಣಿ, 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 ಕಲ್ಯಾಣಿ. ಪುಂಡರೀಕಾಕ್ಷಿ ಕಲ್ಯಾಣಿ ಪನ್ನಗವೇಣಿ.
ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳ, ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳ. ನಿನ್ನ ಚಿತ್ತದಿ. ಪನ್ನಗವೇಣಿ ಪನ್ನಗವೇಣಿ. ಆ ಆ. ಪುಂಡರೀಕಾಕ್ಷಿ ಕಲ್ಯಾಣಿ ಪನ್ನಗವೇಣಿ, ಕೆಂಡ ಸಂಪಿಗೆ ನಾಸಿಕಾಂಗನ ಮಣಿಯಳ, ಕಂಡನು ಕಂಸ ಕಂಡನು. ಕಂಡನು ಕಂಸ ಕಂಡನು. ಆ.
ಅಲ್ಲವೇ? ಅಮಮ ಆಶ್ಚರ್ಯವೇ ಸರಿ. ದಾರಿಯ ದಿಗ್ವಿಜಯಕ್ಕೆ ಹೊರಟಿರುವಂತಹ ನಾನು ತನ್ಮಧ್ಯದಲ್ಲಿ ಉಪವನದಲ್ಲಿ ಬಂದು ಸಿಲುಕುದೆ. ಉಪವನದ ಅಂದವನ್ನು ಚಂದವನ್ನು ನೋಡುವುದಕ್ಕೆ ಮುಂದಾದಂತಹ ಸಂದರ್ಭದಲ್ಲಿ ಇದೇನಿದು ಆಶ್ಚರ್ಯ ಸ್ವಾಮಿ? ಇಲ್ಲದೆ ಹೋದರೆ.
ಈ ಉಪವನದ ತನ್ಮಧ್ಯದಲ್ಲಿ ಚಂದದ ಹೆಣ್ಣೋರ್ವಳು ಅತ್ತಿಂದತ್ತ ಇತ್ತಿಂದತ್ತ ಸಂಚರಿಸುತ್ತಾ ಇದ್ದಾಳೆ. ಹಾಗಿದ್ರೆ ಇವಳು ಯಾರಿರಬಹುದು? ಬಹುಶಃ ಮೇಲಿನ ಲೋಕದವಳ. ನಾವು ಕೇಳಿದ್ದೇವೆ, ರಂಭೆಯೋ ಊರ್ವಶಿಯೋ ಮೇನಕೆಯೋ ತಿಲೋತ್ತಮೆಯೋ ಮಂಜುಭಾಷಿಣಿಯೋ ಅನೇಕ ಮಂದಿ ಇದ್ದಾರೆ. ಅವರಲ್ಲಿ ಒಬ್ಬಳು ಇವಳು ಹೌದಾ? ಛೆ, ಸಾಧ್ಯವೇ ಇಲ್ಲ. ಅವರಲ್ಲಿ ಇಲ್ಲಿ ಬರುವುದಕ್ಕೆ ಸಾಧ್ಯ ಉಂಟ ಸ್ವಾಮಿ? ಹಾಗಿದ್ರೆ ಇವಳು ಯಾರು? ಅಬ್ಬಬ್ಬಬ್ಬಬ್ಬಬ್ಬ, ಏನು ಚಂದ, ಚಂದದ ರಾಶಿ, ಅಂದದ ಮುದ್ದೆ. ಆಹಾ, ಅವಳು ನಿಂತ ನಿಲುವಿನಿಂದ ಆ ವೈಯಾರವನ್ನು ನೋಡಿದರೆ ಯಾರಿಗಾದರೂ ಒಮ್ಮೆ ಸೋತು ಹೋಗುವುದೇ. ಇವಳನ್ನು ಸರಿಯಾಗಿ ಗಮನಿಸಿದಾಗ ಇವಳ ಬಗ್ಗೆ ಹೇಳುವುದಕ್ಕೆ ನನ್ನ ನಾಲಿಗೆ ಬಡವಾಗ್ತಾ ಉಂಟು. ನನ್ನ ಎರಡು ಕಣ್ಣು ಸಾಲದು ಇವಳ ಸೌಂದರ್ಯ ರಾಶಿಯನ್ನು ವೀಕ್ಷಿಸುವುದಕ್ಕೆ. ಸರಿಯಾಗಿ ನೋಡಿದರೆ ಆಹಾ, ಇವಳ ರೂಪ ಲಾವಣ್ಯವು, ಇವಳ ಹಣೆ, ಅದು ಹಣೆಯೇ ಅಲ್ಲ, ಬಂಗಾರದ ಮಣೆ ಅಲ್ವಾ? ಕಾಮನ ಕೈ ಕಬ್ಬಿನಂತಿರುವಂತಹ ಬಾಗಿನಂತ ಅವಳ ಹುಬ್ಬುಗಳು, ಆಹಾ, ಕೆಂಡ ಸಂಪಿಗೆ ಇರುವಂತವಳ ನಾಸಿಕ, ಉಬ್ಬಿದಂತ ಕಪೋಲ. ಅಷ್ಟೇ ಅಲ್ಲ, ಅತ್ತಿಂದತ್ತ ಇತ್ತಿಂದತ್ತ ಸಂಚರಿಸುವಂತಹ ಅವಳ ನಯನದ್ವಯಗಳು. ಆ ಸಂಚರಿಸುವಾಗ ಒಮ್ಮೆ ನೋಡಿದರೆ ನಾವು ಸತ್ತ ಮಗ, ಅಷ್ಟು ಚಂದ ಅಂತ. ಇನ್ನು ತೊಂಡೆ ಹಣ್ಣನ್ನು ಇಬ್ಬಾಗ ಮಾಡಿ ಇರಿಸಿದಾಗ ಯಾವ ರೀತಿ ಗೋಚರ ಆಗ್ತದೆ ಅವಳ ಅಠರ. ಆಹಾ, ಅದರಲ್ಲಿ ಬರುವುದು ಅಮೃತ ಎನ್ನುವುದಕ್ಕೆ ಅನುಮಾನವೇ ಇಲ್ಲ.
ಕೆಂಪು ಕೆಂಪು. ಕೆಂಪು ಕೆಂಪಲ್ಲ, ಕೆಂಪು ಕೆಂಪು.
ಆ? ಹೌದಪ್ಪ, ನಮಗೆ ತಂಪು ತಂಪು ಅಲ್ವಾ? ಹಾಗಾಗಿ ಅವಳ ಚಂದದ ರಾಶಿಯನ್ನು ನೋಡುವಾಗ ಶಂಖದಾಕೃತಿಯ ಕೊರಳು, ಸಣ್ಣನೆಯ ನಡು, ಹಂಸ ನಡುಗೆ, ಆಹಾ, ಎಷ್ಟು ಚಂದ ಸ್ವಾಮಿ. ಆದ್ರೆ ಅವಳನ್ನು ನೋಡುವಾಗ ಮರೆತು ಕಾರ್ಯಗಳು ಅಂದ್ರೆ ಬಂದ ತಕ್ಷಣದಲ್ಲಿ ಅವಳನ್ನು ನೋಡಿದೆ, ನಾನು ಬಂದಂತ ಕಾರ್ಯವೇ ಒಮ್ಮೆ ನನಗೆ ಮರವೇ ಆಯಿತು ಅಂತ. ಅಷ್ಟು ಚಂದದ ರಾಶಿ. ಹಾಗಾಗಿ ತಡ ಮಾಡುವುದಲ್ಲ, ನೇರವಾಗಿ ಅವಳ ಸೌಂದರ್ಯಕ್ಕೆ ಹೋಗಿ ಮಾತನಾಡಿಸುವುದೇ ಅಲ್ಲ.
ಈಗ ಮಾತಾಡಿಸೇನ. ಈಗ ಮಾತಾಡಿಸೇನು, ಈಗ ಮಾತಾಡಿಸೆನು ಸುಮ್ಮನೆ ಸುಮ್ಮನೆ ಸುಮ್ಮನೆ. ಈಗ ಮಾತಾಡಿಸೆನು ನಾಗವೇಣಿಯ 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 ಚಲನ ವಲನದಿ ನಾಗವೇಣಿ ನಾಗವೇಣಿಯ ಚಲನ ವಲನದಿ ನಾಗವೇಣಿಯ ಚಲನವಲನದಿ. ಸಾಗಿ ಬಂದಿಗಳಿಗೆ, ಸಾಗಿ ಬಂದಿಗಳಿಗೆ ತಿಳಿವೆ ಸರಾಗದಿಂದ, ಸಾಗಿ ಬಂದಿಗಳಿಗೆ ತಿಳಿವೆ ಸರಾಗದಿಂದ, ಸಾಗಿ ಬಂದಿಗ ಹೇಗೆ ಇಳಿವೆ ಸರಾಗದಿಂದ. ಸಾಗಿ ಬಂದಿಗಳಿಗೆ ತಿಳಿವೆ ಸರಾಗದಿಂದ.
ಅಬ್ಬಬ್ಬಬ್ಬಬ್ಬ. ಅವಳ ಸೌಂದರ್ಯವನ್ನು ನೋಡುತ್ತಾ ಮುಂದುವರೆದು ನಾನು ಮಾತನಾಡಿಸಲೇ ಸರಿಯಲ್ಲ. ಈಗ ಮಾತನಾಡಿಸಲಾರೆ. ಯಾಕೆ ಹೀಗೆ ವನದ ಮಧ್ಯದಲ್ಲಿ ಸಿಕ್ಕಿರುವಂತಹ ಹೆಣ್ಣೋರ್ವಳನ್ನು ಕಂಡು ಮೋಹಿತನಾಗಿ ಮಾತನಾಡಿಸುವುದಕ್ಕೆ ಮುಂದಾಗುವುದಕ್ಕೆ ಏನು ಜನಸಾಮಾನ್ಯದವನು ನಾನು? ಅರಸ ಮಧುರ ಮಹೀಂದ್ರ ಕಂಸ. ಅಬ್ಬಬ್ಬ, ನಮ್ಮ ಪರಾಕ್ರಮವೇ! ನೇರವಾಗಿ ಹೋಗಿ ಒಂದು ಹೆಣ್ಣನ್ನು ಮಾತನಾಡಿಸ್ತಾನೆ ಅಂತಾದರೆ ನಮ್ಮ ಯೋಗ್ಯತೆಗೆ ಕುಂದು ಬಂದಿತ್ತು. ಅದಕ್ಕೆ ಆಸ್ಪದವನ್ನು ಕೊಡಲಾರೆ. ಹಾಗಾಗಿ ಈ ನಾಗವೇಣಿ ರೂಪವಂತೆ ಆಗಿರುವಂತ ಇವಳು ಏನನ್ನು ಮಾಡ್ತಾಳೆ, ಇವಳ ಚರ್ಯ ಚಟುವಟಿಕೆಯನ್ನು ನೋಡುತ್ತಾ ಮುಂದೆ ಏನನ್ನು ಮಾಡಬೇಕೆನ್ನುವುದಾಗಿ ಸ್ವಲ್ಪ ಸಮಯದ ಕಾಲ ಕಾಯ್ತೇನಂತೆ, ನೋಡೋಣ.
ಅಬ್ಬಾ, ಏನು ಆಶ್ಚರ್ಯ ಇದು! ವನವಿಹಾರ ಮಾಡುತ್ತಾ ಮಾಡುತ್ತಾ ಇತ್ತ ಕಡೆಗಾಗಿ ಬಂದು ಧಾವಿಸಿದನಲ್ಲ. ಇಲ್ಲಿ ನಾನು ಏನನ್ನ ನೋಡುತ್ತಾ ಇದ್ದೇನೆ? ಗುಸು ಗುಸು ಪಿಸು ಪಿಸು. ಇತ್ತ ನೋಡಿದರೆ ಸೇನಾ ಸಮೂಹವೇ ನನ್ನತ್ತ ಬರುತ್ತಾ ಇದೆ. ಆದರೆ ಇದು ನಮ್ಮ ಸೇನೆಯಲ್ಲ, ಮತ್ತಾರಿರಬಹುದು. ತಡ ಮಾಡುವುದೇ, ಹೋಗಿ ವಿಚಾರಿಸುತ್ತೇನೆ.
ನಮೋ ನೋಡಿದಳು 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 ನವಯೌವನಾಂಗನ. ನೋಡಿದಳು ನವಯೌವನಾಂಗನ. ಮೂಡಿದುದು ಪ್ರೇಮಾಂಕುರವು. ನೋಡಿದಳು ನವಯೌವನಾಂಗನ. ಮೂಡಿದುದು ಪ್ರೇಮಾಂಕುರವು, ಮೂಡಿದುದು ಪ್ರೇಮಾಂಕುರವು, ಮೂಡಿದುದು ಪ್ರೇಮಾಂಕುರವು. ಮನ ಮಾಡಿ ಬೆಸಗೊಳೆ, ಮನ ಮಾಡಿ ಬೆಸಗೊಳೆ ಆತ್ಮಗೌರವ. ಮನ ಮಾಡಿ ಬೆಸಗೊಳಲಾತ್ಮ ಗೌರವ, ಮುಸುಕಲ್ ಅಭಿಮಾನ ಕಾಡುತ್ತಿರೆ. ನೋಡಿದಳು ನವಯೌವನಾಂಗನ, ಮೂಡಿದುದು ಪ್ರೇಮಾಂಕುರವು, ಮನ ಮಾಡಿ ಬೆಸಗೊಳ್ಳಲಾತ್ಮ ಗೌರವ, ಮುಸುಕಲಭಿಮಾನ ಕಾಡುತ್ತಿರೆ. ನೋಡಿದಳು ನೋಡಿದಳು. ಆ ಆ ಆ ಆ ಆ
ಏನು ಆಶ್ಚರ್ಯ ಇದು! ಸೇನಾ ಸಮೂಹದ ಧಾವಿಸಿದನಲ್ಲ, ನಾನು ಏನನ್ನು ನೋಡುತ್ತಾ ಇದ್ದೇನೆ? ಒಂದು ಬಂಡೆಗಲ್ಲಿನ ಮೇಲೆ ಓರ್ವ ವ್ಯಕ್ತಿ ಕುಳಿತಿದ್ದಾನೆ. ಎಂಥ ಸುಂದರನಿದ್ದಾನೆ ಆತ! ಇಷ್ಟು ಸುಂದರವಾದ ವ್ಯಕ್ತಿಯನ್ನ ನಾನು ಹಿಂದೆಂದೂ ನೋಡಿಯೇ ಇಲ್ಲ. ಏನು ಮಾಡೋಣ, ಏನು ಮಾಡೋಣ? ಹೋಗಿ ಮಾತನಾಡಿ. ನಾನು ಯಾಕೆ ಮಾತನಾಡಿಸಲಿ? ಈ ರಾಜ್ಯದ ರಾಜಕುಮಾರಿಯಲ್ಲವೇ ನಾನು? ಬೇಕಾದರೆ ಅವನೇ ಬಂದು. ತಪ್ಪು ತಾನೇ ಇದು? ಈ ರಾಜ್ಯದ ರಾಜಕುಮಾರಿ ನಾನು. ಅಪರಿಚಿತ ವ್ಯಕ್ತಿಯೋರ್ವ ನನ್ನ ಜಾಗಕ್ಕೆ ಬಂದಿದ್ದಾನೆ ಅಂತ ಆದರೆ ಆತನನ್ನ ವಿಚಾರಿಸಿಕೊಳ್ಳಲೇಬೇಕು. ಹೇಗೆ ವಿಚಾರಿಸಿಕೊಳ್ಳುವುದು ಗೊತ್ತಾ? ಅಧಿಕಾರ ದರ್ಪದಿಂದ.